ಸ್ಟ್ರಗಲ್ ಅಷ್ಟೇ ಇಲ್ಲ ಒಂದೇನಾದ್ರೆ ಸ್ಟ್ರಗಲ್ ಮಾಡಿದ್ರೆ ಎಲ್ಲರೂ ಇಪ್ಪತ್ತೈದಲ್ಲ ನೂರು ವರ್ಷ ಮಾಡ್ಬೋದು ಅಂದರೆ ಯಾವ ಕೆಲಸದಲ್ಲಿ ಶ್ರದ್ಧೆ ಇರ್ತೀವಿ ಆ ಕೆಲಸ ಆಗುತ್ತೆ ಅಷ್ಟೇ ನಮಗೇನು ಚೇಂಜಸ್ಸು ತಂದು ಕೊಡಲಿಲ್ಲ ಸರ್ ಒಂದು ಇಂಡಸ್ಟ್ರಿಗೆ ಒಂದು ಆ್ಯಕ್ಚುಲಿ ಒಳ್ಳೇದಾಯಿತು ಅಷ್ಟೇ ಏನಿಲ್ಲ

ಸರ್ ಯಾನ ಪ್ರಾಬ್ಲಮ್ ಸರ್ ಅದು ಸಿನಿಮಾ ಇದ್ರೆ ಅಲ್ವಾ ಸರ್ ಇಂಡಸ್ಟ್ರಿ ಕೆಲಸ ನಡೀತಾರ್ಬೇಕಲ್ವಾ ಸರ್ ಕರಣ್ ಸುದೀರ್ ಸರ್ ಜೊತೆ ಇನ್ನ ಎರಡು ಸಿನಿಮಾ ಅನಾನ್ಸ್ ಆಗಿದೆ ಹು ಫಿಕ್ಷನ್ ಅಂತೆ 59 60 ಎರಡು ನಾನು ಒಂದೇನೆ ಅಂದ್ರೆ ನೋಟರಾಮರಲೆ ಬೆಳ್ಗೆ ಕಣ್ಣ ಬಿಟ್ಟಕ ಸರ್ ಅದೇ ವಿಲನಿಶ್ ಪ್ರಶ್ನೆ ಒಂದು ಪೂರಕ ಪ್ರಶ್ನೆ ಸರ್ ಸಹಜವಾಗಿ ಅನಿಸುತ್ತೆ ಸರ್ ಸಾಕಷ್ಟು ಸಂದರ್ಭದಲ್ಲಿ ಯಾಕೆ ದರ್ಶನ್ ಸರ್ ಈ ರೀತಿ ಅವ್ರ ಮೇಲೆ ಒಂದಿಷ್ಟು ನಿಮ್ಮಗಳು ನಿಮ್ಮಗಳು ಲವ್ ಸರ್ ಅಷ್ಟೇ ಸರ್ ಇನ್ನೇನು ಇಲ್ಲ ಸರ್

ಇನ್ನು ಝೀರೋಲ್ಲ ಇದ್ರು ಮಾಡ್ಬೇಕು ಇನ್ನು ಇಲ್ಲ ಈಗ ಒಂದೇನಾಗೋಯ್ತು ಮೊದಲು ಮಾನಿಟರ್ ಇಲ್ಲ ಅಮ್ಮ ನಮಗೆ ಏನಕ್ಕೆ ಸಿನಿಮಾ ಲೇಟ್ ಆಗ್ತಿದೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ ಮೊದಲಾದ್ರೆ ಮೂವತ್ತು ದಿನ ನಲ್ವತ್ತು ದಿನದಲ್ಲಿ ಮಾಡ್ತಿದ್ವಿ ಯಾಕೆ ಫೈನಲ್ ಫೈನಲು ನೋಡ್ ಫೈನಲ್ ಅಂದರೆ ಮುಗೋಯಿತು ಈಗ ಮಾನಿಟ್ರ್ ಮಾನಿಟ್ರಿಂದ ಯಾವನೋ ಇಲ್ಲಿಂದ ನಾನು ಫ್ರೆಂಡ್ ಬಂದರೆ ಒನ್ ಮೋರ್ ಹೇಳಿದ್ರು ಕೂಡ ಒನ್ ಮೋರ್ ಮಾಡ್ತೀವಿ ಈಗ ಸಿ ಮಾನರ್ ಎಕ್ಸ್ಚೇಂಜ್ ಲಾಟ್ ಟೆಕ್ನಾಲಜಿ ಮುಂದಕ್ಕೆ ಇದೀವಿ ಬಟ್ ಅದು ತುಂಬಾ ಕಷ್ಟ ಆಗ್ತದೆ

ಒಂದು ಹೆಮ್ಮೆ ಕಾಣಿಸ್ತಾ ಇದೆ ಅದಕ್ಕೆ ಸಾಕ್ಬಿಟ್ರು ಬಿಡ್ರಿ ಅವ್ರು ಖುಷಿ ಪಟ್ಟರು ಅಷ್ಟೇ ಸಾಕು

ಅಂದರೆ ಎಲ್ಲರೂ ಪ್ರೀತಿದ ಮಾಡ್ತಾರೆ ಆಮೇಲೆ ಒಂದು ಫಸ್ಟ್ ಆಫ್ ಆಲ್ ನಾನು ಹೇಳ್ದೆ ಬೇಡ ಬಿಡ್ರೆ ಅಯ್ಯೋ ಈಗ ಬರ್ಡೇ ಮುಗಿಸ್ಕೊಂಡ್ ಬರ್ತಾ ಇದ್ವಿ ಯಾಕೆ ಸುಮ್ಮನೆ ಅಂತೇಳಿ ಬಟ್ ಅವ್ರು ಖುಷಿ ಮಾಡ್ತಾ ಇದ್ರೆ ಅವ್ರ ಜೊತೆಗೆ ಸೇರ್ತಾ ಇದ್ರೆ ಅಷ್ಟು ಅಲ್ಲೇ ಅಲ್ಲ ಮಗು ನೋಡಿ ಅವಾಗ ನಾನು ಮುಂದೆ ಒಂದು ಇನ್ನೊಬ್ರು ನಿಂತಿದ್ರೆ ಹೇಳ್ತೇವೆ ಪಪ್ಪ ಇನ್ನೂ ಸಣ್ಣ ಮಗು ತರ ಇದ್ರೆ ಪಪ್ಪ ಇವ್ರ ಮುಂದೆ ಹಾಕಿಲ್ಲ ಅದು ಹೇಳಕ್ಕೆ ಚೆನ್ನಾಗಿ ಕಾಣ್ತಲ್ಲ ಹೊ ಅಂತ ಅಂತಾಗ ಇಲ್ಲಮ್ಮ ಏನಾಗುತ್ತೆ ಹೊಸೊಬ್ರು ಅಂದಾಗ ಫಸ್ಟು ಆ ಹೊಸ ಹೀರೋಗಳು ಸ್ವಲ್ಪ ಅವರು ಬೀದಿಗಳ ನಾವೆಷ್ಟು ಬೀದಿಗಳಿವಮ್ಮ ಹೇಳ್ರಿ ನಾವೆಷ್ಟು ಬೀದಿಗಳಿವಿ ಅಲ್ವಮ್ಮ ಮತ್ತೆ ನಾನು ಮಾಡ್ಬಿಟ್ಟಿದ್ದೀನಿ ನಾನು ಬನ್ನಿ ಅಂತ ಎಲ್ಲಿಂದ ಅವರು ಅವೆಲ್ಲ ಬಿಟ್ಬಿಟ್ಟು ಅವ್ರು ಇಳಿಬೇಕಮ್ಮ ಅವಾಗಲೇ ಜನಾನು ಒಳಗಡೆ ಬರೋದಲ್ಲ ನೀವು ನಾನು ಆಕ್ಚುಲಿ ಮಾಳ್ಗಡೆ ಕೂತ್ಕೊಳ್ತ ಯಾರು ಬರ್ತಾರೆ

ಮಾಡುದಲ್ಲ ಸರ್ ಎರಡು ಸಿನಿಮಾ ಸರ್ ಅವ್ನು ಹೊರಗಡೆ ಮಾಡ್ಲಲ್ಲ ಗುಡ್ ಟ್ರೆಂಡ್ ಮೈಗಾರಿಕೆ ಕಾಟ್ಯಾರಿನಿಮಾ ಇದ್ದಿದ್ದೇಟರ್ ಬಂದ್ರಮ್ಮ ಓಟಿಟಿಲೂ ಇದೆ ಹೆಂಗು ಸಿನಿಮಾ ಥಿಯೇಟರ್ಲಿ ಹಾಕಿದೆ ಇದಕ್ಕಿಂತ ಮುಂಚೆ ಹೇಳ್ತೀನಿ ಯಜಮಾನ್ ಆಕ್ಚುಲಿ ನೀವು ಓ ಟಿ ಟಿಲಿ ಹಾಕ್ಬಿಟ್ಟು ಸುಸಿನಿರೋ ಥಿಯೇಟ್ರಲ್ಲಿ ಅಂಡರ್ ಟೆಸ್ಟ್ ಮಾಡೋದು ಹೆಂಗಾಯ್ತಮ್ಮ ಅದು ಚೆನ್ನಾಗಿದ್ದರೆ ಸ್ಮಾಲ್ ಸ್ಕ್ರೀನ್ ನೋಡಿ ಮತ್ತೆ ಬಿಗ್ ಸ್ಕ್ರೀನ್ಗೂ ಬರ್ತಾರೆ ಮಾಡೋಣ ಬಿಡಿ ಮಾಡೋಣ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು